ಹರಾಕ ಬಿದ್ದು ಇದು ಸನಿ ತಗೊಲಾರ್ದ ಕಾಲ ಜಾಡಸಲ್ತಂದ್ರೆ ಇವತ್ತು ಇದಕ್ಕೆ ದಳಿ ಹಾಕಲ, ದಳಿ ಹಾಕಿ ಹಾಕಿರಿ ಹಾಲು ಕುಡಿಲಿ ಹೋಲಿಲ್ಲ ನನಗೆ ಆಳಗಿ ಪಿಂಟು ಮಾಸ್ತರ್ತಿ ಕರಿಬೇಡ್ರಿ.
ಹೌದು.
ಚಾಲೆಂಜ್ ಕೊಟ್ಟು ಹಾಡಿಕೆ ಇವತ್ತಿಲ್ಲಿ.
ಹಾ ಹಾ.
ಅದಕ್ಕೆ ಒಂದು ವಿಷಯ ಏನದ?
ಏನದ್ರಿಪ್ಪ ವಿಷಯ?
ಇದು ಪರಮ ಪೂಜ್ಯ ಅಲ್ಲಿನನಾಗಿ ತಾಯಿ ಬೇಡಿದ ಮನ ಬಯಕೆಯನ್ನು ತಂದ ಗುರುಪೂಜೆಯಲ್ಲಿ ಹಂಬಲಶದಿಂದ ಗುರುಪೂಜೆಯಲ್ಲಿ ತನುಮನವನ್ನ ಇಟ್ಟುಕೊಂಡು ಸೇವಾ ಮಾಡಿ ಭಕ್ತಿಯಲ್ಲಿ ಶ್ರೇಷ್ಠನಿಸಿಕೊಂಡು ಗುರುನಾಥಗ ಕಲಿಯುಗದಾಗ ಕಲಿ ಕಟ್ಟಿಯರಿ ಧರ್ಮನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟ್ಟಿಗೆ ಸುಳ್ಳಾಗಬಾರದಂದು ಗುರುನಾಥಗ ದರಿಗಿಳದ ತಗೊಂಡು ಬಂದಂತ ಎನ್ನ ಆರಾಧ್ಯ ಒಡಿಯ.
ಹೌದು. ಹಾ ಹಾ. ಮಾಡಿ ಹೌದು.
ಅರಕೇರಿ ಅರಮನೆ ಬೆವರಿಗೆ ಗುರುಮನಿ ಮಾಯ ಮಕಣಾಪುರದ ಶಿವಸ್ಥಾನ ಗದ್ದೆಗೆ.
ಹೌದು.
ಯಾವ ಅರಕೇರಿ, ಜಾಲಿಗೇರಿ, ಸಿದ್ದಾಪುರ, ಈ ಮೂರರ ಸೀಮೆಯ ಮಧ್ಯದಲ್ಲಿ ಹಗ್ಗು ಕೋಲು ಇಲ್ಲದೆ ಕಂಬಳಿಲಿ ಅಂತಲ್ಲೇ ಡೇರೆ ಹೊಡೆದು
ಹೌದು. ಹೊಡಿದು
ತನ್ನ ರೋಮ ರೋಮಗಳಿಂದ ಸೊಹಂ ಸೊಹಮೇಶ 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 ನಾಮಗೈದು
ಹೌದು.
ತ್ರಿಕಾಲದಲ್ಲಿ ಭಕ್ತಿದಲ್ಲೇ ಜಾಗೃತನಾಗಿ ಗುರುಸೇವಾದಲ್ಲಿ ತಲ್ಲೀನನಾದಂಥ ಎನ್ನ ಆರಾಧ್ಯ ಒಡಿಯ.
ಆಗಿ ಹೌದು ಹೌದು. ಯಾರಿಪ್ಪ?
ತಂದಿನಾದ ಸಾಧು ಅಮಶುದ್ಧ ಮುತ್ತನ ದಿವ್ಯ ಚರಣಕ್ಕೆ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಪೂರ್ವಕ ವಂದನೆಗಳನ್ನು ಹೇಳಿ
ಹೇಳಿ.
ಅಮಶುದ್ಧ ಮುತ್ತನ ಮಾಯಾದ ಗುಡ್ಡದ ಮ್ಯಾಗ ಮಾಯಾದ ಮಗನಾಗಿ ಬಂದಂತ
ಯಾರಿಪ್ಪ?
ಗಂಗೆನಾಡದ ಗೌಡ, ಆರ್ಯಾನಾಡದ ಅರಸ, ಏಳ ಮಠಕ್ಕ ಅಧಿಕಾರನಾದಂಥ ತಂದಿನಾದ ಸಿದ್ಧ ಸುಲ್ತಾನಿ ಮಹಾದೇವಲಿಂಗನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ ಅಂಶುದ್ಧ ಮುತ್ತನ ಮಾಯಾದ ಗುಡ್ಡದ ಮ್ಯಾಗ
ಹೌದು. ಹೇಳಿ. ಹಾ ಹಾ.
3 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ಒರಿನ ಮಕ್ಕಳಾಗಿ ಹೋದರು.
ಹೌದು ಹೌದು. ಇವ್ರು ಯಾರ್ಯಾರಿಪ್ಪ?
ಮಾಯಾದ ಮಗ ಮಹಾದೇವಲಿಂಗ, ತೇರ್ವಾಡ ಮಗರಾಯ ಸಿದ್ಧ, ಕರ್ಣಿ ಮಲಕಾರ ಸಿದ್ಧ, ಇವರು 3 ಮಂದಿ ಪುಣ್ಯದ ಮಕ್ಕಳು.
ಹೌದು.
ಅವತಾರ ಹೌದು ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗೌಡ ಸ್ವಾಮಾನ ಮುತ್ಯ, ಕಡಿಹುಟ್ಟ ಧರ್ಮ ಜ್ಯೋತಿ ಕನ್ನ ಮುತ್ಯ, ಇವರು ನಾಲ್ವರ ವರುವಿನ ಮಕ್ಕಳು.
ಹೌದು ಹೌದು.
ಗುಡ್ಡದ ಮ್ಯಾಗ ಇವರೆಲ್ಲ ಕೀರ್ತಿಗೆ ಮಕ್ಕಳಾಗಿ ಬಂದಾರ,
ಹೌದು ಹೌದು. ಕೀರ್ತಿಗೆ
ಮಕ್ಕಳಾಗಿ ಬಂದಾರ.
ಹೌದು.
ಆರತಿಗೆ ಒಬ್ಬಕ್ಕೆ ಮಗಳು ಹುಟ್ಟ್ಯಾಳ.
ಯಾರಿಪ್ಪ ಅವರು?
ನಾವೆಲ್ಲ ನಮ್ಮ ನಾಡದಾಗ ರೆವಕವ್ವ ರೆವಕವ್ವ ತಿಳಿ ಕರಿತೇವೆ, ಮೇಲ ನಾಡದಾಗ ಅವಳಿಗೆ ಜನ್ನಮ್ಮ ಜನ್ನಮ್ಮ ತಿಳಿ ಕರೀತಾರ.
ಹೌದು ಹೌದು.
ಇವರೆಲ್ಲರ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ ಯಾವ ದಕ್ಷಿಣ ಸೋಲಾಪುರ ತಾಲೂಕಾ, ಸೋಲಾಪುರ ಜಿಲ್ಲಾ, ಪುಣ್ಯ ಪಾವನ ಕ್ಷೇತ್ರ ಅಂಶುದ್ಧ ಮುತ್ಯನ ಮರಿಮೊಮ್ಮಗನಾದಂಥ ಯಾವ ಗ್ರಾಮದ ಒಡೆಯನಾಗಿ ಸಕಲ ಭಕ್ತಾದಿಗಳಿಗೆ ತನ್ನಂಗೈದಲ್ಲಿಟ್ಟುಕೊಂಡು ರಕ್ಷಣೆ ಮಾಡುತ್ತಿರ್ತಕ್ಕಂಥ ಗ್ರಾಮ ರಕ್ಷಕ, ಈ ಸತ್ಯಸಂಗಕ್ಕೆ ಮೂಲ ಮಾಲಕ.
ಹೇಳಿ. ಹೌದು. ಹೌದು. ಹಾಗೂ ಹೌದು ಹೌದು. ಯಾರ್ರಿಪ್ಪ ಅವರು?
ತಂದಿನಾದ ಕುಂಬಾರಿ ಘೇನಸಿದ್ಧ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ, ಯಾವ ಸುಕ್ಷೇತ್ರ ಪಾವನ ಕ್ಷೇತ್ರನಾದಂಥ ಅಕ್ಕಲಕೋಟ ತಾಲೂಕ, ಸೋಲಾಪುರ ಜಿಲ್ಲಾ, ಇದು ಮಹಾರಾಷ್ಟ್ರ ನಾಡದ.
ಹೇಳಿ. ಹೌದು. ಹೌದು. ಹೌದು.
ಏನದಿದು?
ಮಹಾರಾಷ್ಟ್ರ ನಾಡ.
ಗಡಿ ಭಾಗದಲ್ಲಿ ವ್ಯಾಪಿಸಿಕೊಂಡಂತ ಇದು ಒಂದು ಬಸವನ ಸಂಗೊಳ್ಳಿಗೆ, ಬಸವನ ಸಂಗೊಳ್ಳಿಗೆ ತಿಳಿ ಕರೀತಾರೆ.
ಹೌದು ಹೌದು.
ಈ ಗ್ರಾಮದಲ್ಲಿ ಗ್ರಾಮದ ಒಡೆಯನಾಗಿ ಸಕಲ ಭಕ್ತಾದಿಗಳಿಗೆ ಸದಾನಕಾಲ ಜ್ಯೋತಿನಾಗಿ ಬೆಳಗುತ್ತಿರ್ತಕ್ಕಂಥ ತಂದೆನಾದಂಥ ಬಸವಣ್ಣಪ್ಪನ ದಿವ್ಯಚರಣಕ್ಕೆ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ, ಇವತ್ತು ಈ ಕಾರ್ಯಕ್ಕೆ ಮೂಲ ಕಾರಣೀಕರ್ತನಾದಂಥ,
ಹೌದು. ಹೌದು. ಹೇಳಿ. ಯಾರಿಪ್ಪ?
ಯಾಕಂದ್ರೆ ಯಾವುದೇ ಕಾರ್ಯಕ್ರಮ ಇರಲಿ ಬಂಧುಗಳೇ, ಒಂದು ನಿಮಿತ್ತ ಆಗುತ್ತದ.
ಹೌದು. ಹೌದು.
ಕೂಡುದು ಆಗಲಿ ಅಥವಾ ಅಗಲುವುದು ಆಗಲಿ ನಿಮಿತ್ತ ಕಾರಣ ಆಗುತ್ತದ.
ಹಾ ಹಾ. ಹೌದು.
ಆ ನಿಮಿತ್ತ ಎದರದು?
ಎದರ್ದ್ರಿಪ್ಪ?
ಪ್ರತಿ ವರ್ಷದಂತೆ ಈ ವರ್ಷವಾದರೂ ಕೂಡ ತಂದಿನಾದಂಥ ಅಮೋಘ ಸಿದ್ದೇಶ್ವರ ಮುತ್ಯನ ಒಂದು ಸೋಮಲಿಂಗೇಶ್ವರ ಅಮೋಘ ಸಿದ್ದೇಶ್ವರ ಮುತ್ಯನ ಒಂದು ಮಠದ ಜಾತ್ರಾ ಮಹೋತ್ಸವದ ನಿಮಿತ್ತಕ್ಕಾಗಿ ಇವತ್ತು ನಾವು ನೀವು ಕೂಡುದಾಗ್ಯದ.
ಹೌದು ಹೌದು ಹೌದು.
ಅದಕ್ಕೆ ಬಸವನ ಸಂಗೊಳ್ಗಿ ಕ್ಷೇತ್ರದ ಒಡೆಯನಾದಂಥ ಗುರು ಸೋಮಲಿಂಗ ತಂದಿನಾದ ಅಂಶುದ್ಧ ಮುತ್ಯನ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ, ಈ ಒಂದು ಬಸವನ ಸಂಗೊಳ್ಗಿಯ ಹೆಸರ ಮುಗಿಲೆತ್ತರಕ್ಕೆ ಮುಟ್ಟ್ಯಾದ.
ಹೌದು. ಹೇಳಿ. ಹೌದು.
ಯಾಕ?
ಯಾಕ್ರಿಪ್ಪ?
ತತ್ವಜ್ಞಾನಿಗಳ ತುಳಿದೋದು ಭೂಮಿ ಅದಿದು.
ಹೌದು.
ಏನೋ ತತ್ವಜ್ಞಾನಿಗಳ ತುಳಿದೋದು ಭೂಮಿ.
ಹೌದು.
ಸಾಕ್ಷಾತ್ ಮಹಾತ್ಮರು ಅವತಾರ ತಾಳಿ ಇದೇ ಪುಣ್ಯ ಭೂಮಿಯಾಗ ಹುಟ್ಟಿದ ಭೂಮಿ ಇದು.
ಹೌದು ಹೌದು.
ಅಂಥ ಮಹಾತ್ಮರು ಯಾರು?
ಯಾರಿಪ್ಪ?
ಇದೇ ಪುಣ್ಯಕ್ಷೇತ್ರದಾಗ ಹುಟ್ಟಿ ಬಂದಂಥ ಬಸವನ ಸಂಗೊಳ್ಳಿಗೆಯ ಪರಮ ಪೂಜ್ಯ ದೇವಿದಾಸ ಮಹಾರಾಜರ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ, ಅದರಂತೆ ಪ್ರವಚನ ಪಟ್ಟುನಾಗಿ, ಕಂಚಿನ ಕಂಠನಾಗಿ, ನನ್ನ ಮದಗೊಂಡ ಮುತ್ಯನ ಪ್ರೀತಿಯ ಶಿಷ್ಯನಾಗಿ, ಮದಗೊಂಡ ಮುತ್ಯನ ಚೊಚ್ಚಲ ಮಗ ಅಂದರೂ ಹರಕತ್ತಿಲ್ಲ.
ಹೇಳಿ. ಹೌದು. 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 ಹೌದು.
ಅದಕ್ಕೆ ಅಂಥ ತತ್ವಜ್ಞಾನಿಗಳಾದಂಥ ಒಳ್ಳೆಯ ಒಂದು ಸುವರ್ಣ ಕರ್ನಾಟಕದಲ್ಲಿ ಹಾಗೂ ಮಹಾರಾಷ್ಟ್ರದಲ್ಲಿ ತಮ್ಮದೇ ಆದಂಥದ ಒಂದು ಹೆಸರ ಮುಗುಲೆತ್ತರಕ್ಕೆ ಮುಟ್ಟಿಸಿದ್ರು. ಅವ್ರ ಹೆಸರದಕ್ಕಿಂತ ಮುಂಚಿತವಾಗಿ ಈ ಗ್ರಾಮದ ಹೆಸರು ಬರ್ತದಂದ್ರೆ ಅದು ನಮ್ಮದು ಪೂರ್ವ ಜನ್ಮದ ಪುಣ್ಯ ಬಂಧುಗಳೇ.
ಹೌದು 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 ಹೌದು.
ಅಂತ ಬಸವನ ಸಂಗೊಳ್ಳಿಗೆಯ ಪರಮ ಪೂಜ್ಯ ಅಭಿನವ ಸಿದ್ಧರತ್ನ ಮದಗೊಂಡೇಶ್ವರ ಅಪ್ಪಂಗಳ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ ಇವತ್ತು ಈ ಒಂದು ಜಾತ್ರಾ ಮಹೋತ್ಸವದ ನಿಮಿತ್ತಕ್ಕಾಗಿ
ಹೇಳಿ. ಹೌದು.
ಈ ಒಂದು ವೇದಿಕೆಯಲ್ಲಿ ನಮಗೆಲ್ಲ ಒಂದು ಅಲಂಕೃತ ಮಾಡಿ ನಮಗೆಲ್ಲ ಮ್ಯಾಗ ಒಂದು ಬ್ರಹ್ಮ ವೇದಿಕೆಯನ್ನು ಅಲಂಕೃತ ಮಾಡಿ ನೀವೆಲ್ಲ ತೆಳಗ ಕೂತೀರಿ, ನಮ್ಗೆ ಮ್ಯಾಗ ನಿಂದ್ರಿಸಿರಿ ಇಲ್ಲಿ.
ಹೌದು.
ಸದು ಒಂದು ಮಾತು ಹೇಳೋದದ.
ಏನ್ರಿಪ್ಪ ಮಾತಾ?
ಪರಮ ಪೂಜ್ಯ ದೇವಿದಾಸ್ ಮಹಾತ್ಮರ ತುಳಿದದು ಭೂಮಿ ಅದಿದು.
ಹೌದು.
ಬಸವನ ಸಂಗೊಳ್ಳಿಗೆಯ ಪ್ರವಚನ ಪಟುನಾದಂಥ ಮದಗೊಂಡ ಮಹಾರಾಜರು ನಡೆದಾಡುವ ಭೂಮಿ ಅದ.
ಹೌದು.
ಅಟ್ಟೇ ಅಲ್ಲ, ಅಮೋಘ ಸಿದ್ಧ ಮುತ್ತಿನ ಮಟ್ಟಮನೆಯಲ್ಲಿ ಒಳ್ಳೆ ಅನುಭವದಿಂದ ವಾಕ್ಯ ಚತುರತೆಯಿಂದ ಸಂಭಾಷಣೆ ಮಾಡುತ್ತಿರ್ತಕ್ಕಂಥ ಒಂದು ತಂದೆಯ ಸ್ವರೂಪಿನಾದಂಥ ಯಾವ ನಮ್ಮ ಸಿದಗೊಂಡ ಗೌಡರು ತುಳಿದದ ಭೂಮಿ ಅದ.
ಹೌದು. ಹಾ ಹಾ. ಹೌದು ಹೌದು.
ಅಷ್ಟೇ ಅಲ್ಲ, ಇದೇ ನನ್ನ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಬಸವನ ಸಂಗೊಳ್ಳಿಗೆಲ್ಲ ಕಲಾವಿದರಾಗಲಿ, ಗ್ರಾಮಸ್ಥರಾಗಲಿ, ರಾಜಕೀಯ ದೊರೆಗಳಾಗಲಿ, ನೀವೆಲ್ಲ ಇಟ್ಟು ಬಲ್ಲವ್ರು ಇದ್ದೀರಿ.
ಹಾ ಹಾ. ಹೌದು. ಹಾ ಹಾ.
ಖರೆ ನೀವು ತೆಳಗ ಕೂತೀರಿ, ನಮಗೆ ಇಂಥ ವೇದಿಕೆ ಯಾಕೆ ಅಲಂಕೃತ ಮಾಡೀರಿ
ಯಾಕ್ರಿಪ್ಪ, ಯಾಕೆ ಮಾಡ್ರಿ ಹಿಂಗ
ಹೇಳೋದದ.
ಹಾ ಹಾ.
9 ತಿಂಗಳ 9 ದಿವಸ 9 ನಿಮಿಷ ತನ ತಾಯಿ ತನ್ನ ಗರ್ಭದೊಳಗೆ ಕೂಸಿಗೆ ಜೋಪಾನ ಮಾಡ್ತಾಳ.
ಹೌದು.
ಹೌದಿಲ್ಲ?
ಹೌದು.
ಕೂಸ ಜನ್ಮ ತಾಳಿ ಬತ್ತಂದ್ರೆ ಅನೇಕ ಸಂಕಟ ಆಗಿರ್ತದ ತಾಯಿಗೆ.
ಹೌದು.
ಕೂಸಿಗೆ ಜನ್ಮ ಕೊಡ್ತಾಳ ತಾಯಿ.
ಹಾ ಹಾ.
ಕೂಸಿಗೆ ಜನ್ಮ ಕೊಟ್ಟಳಂದ್ರ ಮುಂದ ಒಂದು 12-13 ದಿನದಾಗ ನೆರಮನೆ ಹೊರಮನೆ ಎಲ್ಲ ಬಾಲ್ಯಾರು ಕೂಡಿ ಹೆಣ್ಮಕ್ಳು ಕೂಡಿ ಆ ಮನೆಗೆ ಬಂದು ತೊಟ್ಟಿಲ ಶೃಂಗಾರ ಮಾಡಿ ನಡಮನ್ಯಾಗ ತೊಟ್ಟಿಲ ಕಟ್ಟಿ ತೊಟ್ಟಿಲದೊಳಗೆ ಕೂಸಿಗೆ ಹಾಕಿ ನಾಮಕರಣ ಮಾಡ್ತಾರೆ, ಜೋಗಳು ಹಾಡ್ತಾರೆ.
ಹೌದು. ಹೌದು.
ಮುಂದೆ ಕೆಲವು ದಿನ ಹೋಗುತ್ತದ, ಕೂಸ ಅಳತಿರ್ತದ.
ಹಾ ಹಾ.
ತಾಯಿ ಏನು ಮಾಡ್ತಾಳ, ಸಮಾಧಾನ ಮಾಡಬೇಕಂತೇಳಿ ಕೂಸಿಗೆ ಎರಡು ಕೈಯಾಗ ಹಿಡ್ದಾಳ.
ಹೌದು.
ಹಿಡ್ದಾಳ ಕೂಸಿಗೆ ಆನಂದದಿಂದ ಹಾಡು ಹಾಡ್ತಾಳ. ಖರೆ ಕೂಸು ಅಳುದು ಬಿಡಂಗಿಲ್ಲ. ತಾಯಿ ಅದೇ ಕೂಸಿಗೆ ಒಯ್ದು ತೊಟ್ಟಲಾಗ ಇಡ್ತಾಳ.
ಹೌದು.
ತೊಟ್ಲಾಗ ಹಾಕ್ಯಾಳ.
ಹೌದು.
ಕೂಸಿಗೆ ತೊಟ್ಲಾಗ ಹಾಕ್ಯಾಳ, ತಾ ತೆಳಗ ಕೂತಾಳ.
ತೊಟ್ಟಿಲ ತೂಗೇ ತೂಗುತ್ತಾಳ, ಜೋಗಳು ಹಾಡೇ ಹಾಡ್ತಾಳ ಕೂಸ ಸಮಾಧಾನ ಮಾಡೋದಕ್ಕಾಗಿ.
ಹೌದು ಹೌದು.
ಏನ ತಾಯಿನೂ ತೊಟ್ಲ ಕೂತಾಳ.
ಹೇ ಹೇ.
ಅದರಂತೆ ಬಸವನ ಸಂಗೊಳ್ಳಿಗೆಯ ಎಷ್ಟು ಮಂದಿ ಹಿರಿಯರಿದ್ರಿ, ಎಷ್ಟು ಮಂದಿ ತತ್ವಜ್ಞಾನಿಗಳು ಬಲ್ಲವರಿದ್ದಿರಿ ನೋಡು ಬಂಧುಗಳೇ. ಈ ಸಂಗೊಳ್ಳಿಗೆ ಗ್ರಾಮದವ್ರ ಅಟ್ಟೆ ಹಾಡಿಕೆಗೆ ಬಂದಿಲ್ಲ.
ಹಾ ಹಾ.
ಈ ಕಡೆ ಬಿಂಜಗೇರಿ, ತಳೆವಾಡ, ಬೋರುಟಿ, ಬಬಲಾದ ಹಿಂಗೆಲ್ಲ ಸುತ್ತಹಳ್ಳಿ ಮಂದಿ ಇವತ್ತು ಇಲ್ಲಿ ಹಾಡ್ಕಿ ಕೇಳಕ್ಕೆ ಮಿರಿಜ್ಗೆ ಹಿಡಿದು ಬಂದಾರ.
ಹೌದು.
ನೀವು ಎಲ್ಲ ಹ್ಯಾಂಗಿದ್ದೀರಿ ಅಂದ್ರೆ ತಾಯಿ ಗುಣದವ್ರಿದ್ರಿ. ಒಂದು ಕುಂಬಾರಿದು ಒಂದು ಅಫಜಲಪುರ ಕೂಸುಗಳು ಬಂದಾವ, ಅಳಬಾರ್ದ ಅಂತೇಳಿ ಸಮಾಧಾನ ಮಾಡ್ಲಿಕ್ಕೆ ತೊಟ್ಟಿಲ್ ಹಾಕಿ ತೆಳಗ ಕೂತು ಜೋಗಳು ಹಾಡ್ಲಕತ್ತಾರ.
ಹೌದು ಹೌದು ಹೌದು
ಸಮಾಧಾನ ಮಾಡೋದಂತೇಳಿ ಹಂಗವರು ಹಾಡ ಜೋಗಳು ಹಾಡ್ಲಕತ್ತಾರ.
ಹೌದು.
ಮೌನದಿಂದ ನೀವೆಲ್ಲ ಇಟ್ಟು ಮಂದಿ ಕೂಡಿರಿ ಬಂಧುಗಳೇ.
ಹಾ ಹಾ.
ಅದಕ್ಕೆ ನಿಮ್ಮೆಲ್ಲರ ಹೃದಯ ಆತ್ಮದಲ್ಲಿ ಸದಾನ ಕಾಲ ಸಾಕ್ಷಿರೂಪವಾಗಿ ಬೆಳಗತ್ತಿರ್ತಕ್ಕಂಥ ಚೈತನ್ಯ ಪರಮಾತ್ಮನಿಗೆ ಕುಂಬಾರಿ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ, ಅನಭಾವಿ ಕಲಾವಿದರು ಇದೇ ಒಂದು ಅಫಜಲಪುರ ತಾಲೂಕ ಗುಲ್ಬರ್ಗ ಜಿಲ್ಲೆಯ ಅಫಜಲಪುರದ ಒಂದು ಸಣ್ಣ ವಯಸ್ಸದಲ್ಲೇ ಜಗತ್ತೆ ತುಂಬ ತಮ್ಮದು ಕೀರ್ತಿ ಮುಗಿಲೆತ್ತರಕ್ಕೆ ಮುಟ್ಟಿಸಿದಂಥ ಒಳ್ಳೆ ಅನಭಾವಿ ಕಲಾವಿದ ಅಫಜಲಪುರದ ಪುಂಡಲೀಕ್ ಮಾಸ್ತರ್ ಅವ್ರ ಜೊತೆ ಇವತ್ತು ನಮ್ಮ ಕಾರ್ಯಕ್ರಮದ.
ಹೇಳಿ. ಹೌದು. ಹೌದು. ಹಾ ಹಾ. ಹೌದು. ಹೌದು.
ಅದಕ್ಕೆ ಅಂಥ ಒಳ್ಳೆಯ ಕಲಾವಿದರಿಗೆ ಅವರೆಲ್ಲರ ಸಂಗಡಿಗರಿಗೆ ನಮ್ಮ ಕುಂಬಾರಿ ಸಂಘದ ವತಿಯಿಂದ ಶರಣು ಶರಣಾರ್ಥಿಗಳನ್ನು ಹೇಳಿ ಬಹಳ ಮಾತಾಡೋದು ಬೇಡ.
ಹೇಳಿ.
ಯಾಕಂದ್ರೆ ಟೈಮ ಮಂದಿಗೆಲ್ಲ ಹಾಡ್ಕಿ ಕೇಳೋ ಹಂಬಲಾಗಿ ಅದ.
ಹೌದು.
ಹೌದಲ್ರಿ?
ಹೌದು.
ಅದಕ್ಕೆ ನಾಯನ ಭಾಳ ಮಾತಾಡಂಗಿಲ್ಲ, ಒಂದು ನೇರವಾಗಿ ದೈವದವ್ರಿಗೆ ಕೇಳೋದದ.
ಏನು?
ಇವತ್ತು ನಿಮ್ಮ ಊರು ತನ ನಾವು ಬಂದಿದ್ದೆವು.
ಹೌದು.
ಆಕಳಂತೂ ಚಲೋನೆ ತಂದಿರಿ.
ಹಾ ಹಾ.
ಇವು ಆಕಳು ಎಂಥವ ಪಕ್ಕ ಜವಾರಿನೇ ಅದಾವ್ರಿ.
ಹೌದು.
ಯಾವವ ಜವಾರಿ ಅದಾವ?
ಹೌದು.
ಎಲ್ಲ ಆಕಳದಾಗ ಜವಾರಿ ಆಕಳದ ಹಾಲ, ಜವಾರಿ ಆಕಳದ ತುಪ್ಪ ಅಂದ್ರೆ ಭಾಳ ತುಟ್ಟಿ ಮಾರ್ತದ.
ಹೌದು.
ಅದಕ್ಕೆ ಈ ಕಡೆ ನೋಡಿದ್ರೆ ಒಂದು ಹೆಂಟೆ ಮೆಂಟೆ ಇದ್ರೆ ಅದು ಕರೆ, ಅದೋರೆ ಪಕ್ಕ ಜವಾರಿನೇ ಮಗಲಾಗದ.
ಹಾ.
ಆಕಳ ನಿಮ್ಮ ಊರು ತನ ಕರೆಸೀರಿ ಅಂದ್ರೆ ಸುಮ್ಮ ಅದಕ್ಕೇನು ತಪ್ಪಡಿಸೋದಿಲ್ಲ, ಎಮ್ಮಿಗೆ ತಪ್ಪಡಿಸ್ಬೇಕಾಗ್ಯದ.
ಹಾ.
ಕರಿಗೆ ಬಿಟ್ಟು ತರಬಾ ಬಿಡುತ್ತಂದ್ರೆ ಹಾಲು ಹಿಂಡ್ಕೋದದ.
ಹೌದು.
ಅದಕ್ಕೆ ಏನೇ ಕಿರ್ಲಿ ಸುಮ್ಮ ಮಾಸ್ತರ, ಇವತ್ತು ನೀನೇ ಕರ ಆಗು, ಮಗಲಾಗ ಜವಾರಿ ಆಕಳ ಬಂದಾದ, ಅದು ಆಕಳ ಇವತ್ತು ತರಬ ಬಿಡ್ಲಿಕ್ಕಂದ್ರೂ ಗುದ್ದಿ ಹೊಡೆದಕ್ಕಿರ್ಲಿ, ತರಬ ಬಿಡಿಸಿ ಆ ಆಕಳ ಬಲ್ಲಿದ ಹಾಲು ನೀ ಕಸುವ ಅಂತೇಳಿ ನೀವೆಲ್ಲರೂ ಕೂಡಿ ಟಾಳಿ ಹೊಡೆದ್ರಿ ಅಂದ್ರೆ ಒಂದು ವಿಷಯ ಇಡೋದದ. ಹ್ಯಾಂಗೆ ಮಾಡೋದ್ರಿ ವಿಷಯ ಇಡೋದ್ರಿ?
ಹಾ ಹಾ.
ಅದಕ್ಕೆ ಇಲ್ಲಿ ನಾವು ಹೋರಿ ಕರ ಆಗೋದದ.
ಹೌದು.
ಆಕಳಂತೂ ಚಲೋ ಅದ ಖರೆ, ಒಂದು ಮಾತು ಹೇಳೋದದ.
ಹೌದು. ಏನ್ರಿಪ್ಪ?
ನೀವೆಲ್ಲರೂ ಹಿಂಗೆ ಹೆಂಗೆ ಕುಂಡ್ರಿ ಕುಂಡ್ರಿ. ಆಕಳ ನೀವು ಸುಮ್ಮ ಹೋರಿಕರಿಗೆ ಬಿಟ್ರಿ ಅಂದ್ರೆ ಬಾಲ್ ಎತ್ತರಿಸಿ ಸುಮ್ಮ ಮುಷಿ ನೋಡಿ ಹಾಲು ಕುಡಿಸ್ಲಿಕ್ಕೆ ಕೊಡ್ತು ಚಲೋ ಅದ.
ಹೌದು.
ಫರಾಕ ಬಿದ್ದು ಇದು ಸನಿ ತಗೋಲಾರ್ದ ಕಾಲ ಝಾಡಸಲ್ತಂದ್ರೆ ಇವತ್ತು ಇದಕ್ಕೆ ದಳಿ ಹಾಕಲ, ದಳಿ ಹಾಕಿ ಹಾಕಿರಿ ಹಾಲು ಕುಡಿಲಿ ಹೋಲಿಲ್ಲ ಅಂತ ನನಗೆ ಆಳಗಿ ಪಿಂಟು ಮಾಸ್ತರ್ತಿ ಕರಿಬೇಡ್ರಿ.
ಹೌದು.
ಚಾಲೆಂಜ್ ಕೊಟ್ಟು ಹಾಡಿಕೆ ಇವತ್ತಿಲ್ಲಿ.
ಹಾ ಹಾ.
ಅದಕ್ಕೆ ಒಂದು ವಿಷಯ ಏನದ?
ಏನದರಿಪ್ಪ ವಿಷಯ?
ಇದು ಪರಮ ಪೂಜ್ಯ ಮದಗೊಂಡೇಶ್ವರ ಅಪ್ಪವರು ತುಳಿದುದು ಭೂಮಿ.
ಹೌದು.
ನಮ್ಮ ಖ್ಯಾತ ಪುರಾಣಕಾರರಾದಂಥ ಸಿದಗೊಂಡಗೌಡರು, ನಮ್ಮ ಯಾವ ಬಸಗೊಂಡಗೌಡರು, ಇವರೆಲ್ಲ ಅನುಭಾವಿ ಕಲಾವಿದರು ಹುಟ್ಟುದ ಭೂಮಿ ಅದಿಲ್ಲಿ.
ಹೌದು.
ಪಿಂಟು ಮಾಸ್ತರ ಅಂಶದ ಮುತ್ತನ ಮಠ ಮನೆಗೆ ನಾವು ಬಂದಿದೆ ಅಂತೇಳಿ ಬೇಕಾದಂಗೆ ಹಾರ್ಯಾಡಗತ್ತಿದೆ ಅಂತೇಳಿ ನಿನಗೆ ಅನಿಸಿರ್ಬೋದು. ನಾ ಏನು ಹಾರಾಡವ ಅಲ್ಲಿಂದ.
ಹಾ ಹಾ.
ಇದು ಅತಿಥಿ ದೇವೋಭವ. ನನಕ್ಕಿಂತಲೂ ಸತ್ಯವಾಗಿ ಹೇಳ್ತಾ ನಮ್ಮ ಅಫಜಲಪುರ ಪುಂಡಲೀಕ ಮಾಸ್ತರ್ಗ ಇಡೀ ಸಭದವ್ರು ಹೆಚ್ಚು ಗೌರವ ಕೊಡ್ಬೇಕಂತೇಳಿ ನಿಮ್ಮ ಮನಿ ಮಗ ಅಂತೇಳಿ ನನ್ನ ವಿನಂತಿ ಅದ ಬಂಧುಗಳೇ.
ಹೌದು ಹೌದು ಹೌದು.
ಅದಕ್ಕೆ ವಿಷಯ ಏನಿಡುದು?
ಏನ್ರಿಪ್ಪ ವಿಷಯ?
ಜಗತ್ತದಲ್ಲಿ ಮನುಷ್ಯ ಜನ್ಮಕ್ಕೆ ನಾವು ಹುಟ್ಟಿ ಬಂದ ಬಳಿಕ ಧರ್ಮದಿಂದ ನಡೆದ್ರೆ ಮುಕ್ತಿ ಸಿಗುತ್ತದೋ ಏನ ಕರ್ಮಕ್ಕೆ ಮುಕ್ತಿ ಅದೋ?
ಹೌದು. ಹಾ. ಹೌದು ಹೌದು.
ಜಗತ್ತದಾಗ ಧರ್ಮ ಅನ್ನೋದು ದೊಡ್ಡದೋ ಏನ ಕರ್ಮ ಅನ್ನೋದು ದೊಡ್ಡದು?
ಹೌದು.
ಈಶಾ ನಿನಗೆ ಯಾವಾಗ ಅನುಕೂಲ ಬರ್ತದ ನೋಡು ಪುಂಡ್ಲಿಕ್ ಮಾಸ್ತರ, ಆ ಈಶಾ ನೀ ಹಿಡ್ಕೊಂಡು ಮುಂದಿನ ಸಂಧಿಗೆ ಇಶೆ ಮಾತಾಡಿನೇ ಬಿಡು, ಹೈಗೈ ಮಾಡಬೇಡಿ ಇಲ್ಲಿ.
ಹಾ ಹಾ. ಹೌದು.
ನನಗೆ ಬಿಟ್ಟ ಪಾಲ ನನಗೆ ಉಳಿಲಿ.
ಹೌದು.
ಕರಾರ ಇಲ್ಲಿ ಹರಿ ಆರಾಗುರುತ್ತನ ಕರಾರ, ನನಗೆ ನಿನಗೆ ಪೂಜೆ ಆಗುರುತ್ತನ ಕರಾರದ.
ಹೌದು.
ನೀ ಯಾವಾಗ ಹಿಡ್ಕೊಂತ ಹಿಡ್ಕೋ, ಬಿಟ್ಟ ಪಾಲ ನನಗುಳಿಲಿ. ಸದ್ಗುರು ಮದಗೊಂಡ ಮುತ್ಯನ ದಯಾಕರುಣ ನನಗೆ ಹೆನ್ಸಿದ ಮುತ್ಯನ ಆಶೀರ್ವಾದ ಇತ್ತಂದ್ರ ಈ ಫಳಾಗ ನಿನಗೆ ಆ ವಿಷಯಕ್ಕೆ ಬಿಟ್ಟು ಹೋದ ನನಗೆ ಪಿಂಟು ಮಾಸ್ತರ್ತಿ ಕರಿಬೇಡ್ರಿ. ಚಾಲೆಂಜ್ ಕೊಟ್ಟು ಹಾಡಿಕೆ ಆಗಲಿ ಇಲ್ಲಿ.
ಹೌದು ಹೌದು.
ವಿಷಯ ಹೌದು ಹೌದು ನನಗೆ ಉದಾಹರಣೆ ಕೊಡೋದು, ಫಾಲ್ತು ಉದಾಹರಣೆ ಬ್ಯಾಡ ಇಲ್ಲಿ.
ಹೌದು.
ಅದಕ್ಕೆ ಒಂದು ಧರ್ಮ ಕರ್ಮಕ್ಕೆ ಜಗಳ ಹತ್ತದ. ಯಾವಾಗ ಧರ್ಮಕ್ಕೆ ತೂಕ ವಜ್ಜೆ ಆಗತ್ತದೋ ಏನ ಕರ್ಮಕ್ಕೆ ವಜ್ಜೆ ಆಗತ್ತದ. ನೀವು ಬರೇ ಕೈಯಾಗ ಧರ್ಮ ಕರ್ಮದ ತಕಡಿ ಹಿಡಿಯೋದದ.
ಹೌದು.
ಯಾವಾಗ ವಜ್ಜೆ ಆಗುತ್ತದ ನಿಮ್ಮ ಬಾಯಲ್ಲಿ ನೀವೇ ಹೇಳಬೇಕು. 6 ಗಂಟೆ ಆದ ಬಳಿಕ ಯಾವಾಗ ವಜ್ಜದ ಅನ್ನೋದು.
ಹೌದು.
ಅದಕ್ಕೆ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಅಮಶುದ್ಧ ಮುತ್ಯ ಗುರುನಾಥಗ ತಗೊಂಡ ಮಾಯದ ಗುಡ್ಡದ ಮ್ಯಾಗ ಬಂದ ಬಳಿಕ ನಾಟ್ಯಪೂತದ ಜಾಬಗೊಳಗೌಡ ಮಡದಿ ಕಾಲಬಾಯಿ ಕಿಲ್ಲಾರ ಮೈಸ್ಗೋತು ಮೈಸ್ಗೋತು ಬರ ಬಿದ್ದುದಕ್ಕಾಗಿ ಎಲ್ಲಿ ಬಂದರು?
ಹಾ ಹಾ.
ಗೊಳಿಗೆ ಗೋವಿಂದಪುರಕ್ಕೆ ಬಂದರು.
ಹೌದು.
ಗೊಳಿಗೆ ಗೋವಿಂದಪುರಕ್ಕೆ ಬಂದು ವಾಸ ಮಾಡಿದಾಗ ಅಲ್ಲಿ ಗೊಳಿಗೆ ಗೋವಿಂದಪುರದಲ್ಲಿ ಅಂಬಿಗಾರ ಮನತಾನದವರು 4 ಮಂದಿ ಅಣ್ಣತಮ್ಮರು ಊರ ಗೌಡಿಕೆ ಮಾಡ್ತಿದ್ರು.
ಹೌದು.
ಜಾಬಗೋಣ ಗೌಡಗ ಹಿರಿಯಣ್ಣ ತಿಳಿದು ಗೌಡಿಕೆ ಕೊಟ್ಟಾರ.
ಹೌದು.
ಗೌಡಿಕೆ ಕೊಟ್ಟದ ಬಳಕ ನನ್ನ ಜಾಬಗೋಣ ಗೌಡ ಎಲ್ಲ ಯಾವ ರೀತಿಯಿಂದ ಕೊರವಂಜಿ ಮಾತ ಕೇಳಿ ಮಾಯದ ಗುಡ್ಡಕ್ಕೆ ಹೋಗಿ ಅಂಶದ ಮುತ್ಯನ ಭಕ್ತಿ ಮಾಡಿ ಅವರ ಹೊಟ್ಟೆಲಿ ಸಾಕ್ಷಾತ್ ಮಹಾದೇವನೇ ಮಹಾದುಲಿಂಗಾಗಿ ಹ್ಯಾಂಗ ಹುಟ್ಟಿ ಬರ್ತಾನ ಅನ್ನೋದು ನಾಲ್ಕು ನುಡಿ ಚಾಲ ಹಾಡುವುದದ.
ಹೌದು.
ದೈವದವರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತೆ ತಮ್ಮಲ್ಲಿ ಕಳಕಳಿ ವಿನಂತಿ.
ಹೌದು ಹೌದು.
ಇದು ಬಹಳ ಸಣ್ಣದೈತಪ್ಪ.